ಕನಕದಾಸರ ಕುರಿತು ಅಧ್ಯಯನ ಮಾಡಿದಂಥ ವಿದ್ವಾಂಸರು ಮಾಧ್ವ ಸಿದ್ಧಾಂತದ ವಿಚಾರಗಳನ್ನು ಕನಕದಾಸರು ತಿಳಿಯಾಗಿಸಿದ್ದಾರೆ ಅಂತ ಹೇಳಿರುವಂಥದ್ದಿದೆ. ಇದಲ್ಲದೆ ಕನಕದಾಸರ ಕೀರ್ತನೆಗಳಲ್ಲಿ ಸ್ಥೂಲವಾದ ವೈಷ್ಣವ ಪಂಥದ ಚಿತ್ರ ದೊರೆಯುತ್ತದೆಯೇ ಹೊರತು ಆಳವಾದ ಅನುಭವವಾಗಲಿ, ತರ್ಕನಿಷ್ಠೆಯ ನಿರೂಪಣೆಯಾಗಲಿ, ವಿವರವಾದ ಮಾಧ್ವ ಮತದ ತತ್ವದರ್ಶನವಾಗಲಿ ಸಿಗುವುದಿಲ್ಲ ಅಂತ ಅರ್ಥೈಸಿರುವಂಥದ್ದಿದೆ. ಇಂತಹ ಹಲವಾರು ಅಭಿಪ್ರಾಯಗಳು ನಮಗೆ ಸಿಗ್ತವೆ. ನನಗೆ ನನ್ನ ಅಧ್ಯಯನದ ವ್ಯಾಪ್ತಿಯ ಒಳಗಡೆ ನಿಂತು ನಾನು ಆಲೋಚನೆ ಮಾಡಿದಾಗ ನನಗೆ ಅನಿಸಿದ್ದು, ಕನಕದಾಸರು ಬಯಲಲ್ಲಿ ನಿಂತು ಕಿಟಕಿಯ ಮೂಲಕ ಹೇಗೆ ಕನಕನನ್ನ ನೋಡ್ತಾರೆಯೋ ಹಾಗೆ ಕನಕದಾಸರನ್ನ ಅಧ್ಯಯನ ಮಾಡಿದ ವಿದ್ವಾಂಸರು ತಮ್ಮ ತಮ್ಮ ಮತಗಳ ತತ್ವದ ಗರ್ಭಗುಡಿಯಲ್ಲಿ ನಿಂತು ಕನಕದಾಸರನ್ನ ಕಿಟಕಿಯ ಮೂಲಕ ನೋಡೋದಕ್ಕೆ ಇವರು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅನಿಸಿದೆ. ಹೀಗಾಗಿ ತಮ್ಮ ಮತ ತತ್ವದ ವಿಚಾರಗಳು ಕನಕದಾಸರಲ್ಲಿ ಸಿಕ್ಕದೆ ಹೋದಾಗ ಈ ರೀತಿ ಮಾತನಾಡಿರುವಂತಹದ್ದು ಇದೆ. ಕನಕದಾಸರು ಯಾವುದೇ ಒಂದು ತತ್ವಕ್ಕೆ ಕಟ್ಟು ಬಿದ್ದವರಲ್ಲ. ತತ್ವದ ಪ್ರತಿಪಾದನೆಗಿಂತ ಅವರಿಗೆ ಮಾನವೀಯತೆ, ಮನುಷ್ಯತ್ವ ಮತ್ತು ಮನುಷ್ಯನ ಅನುಭವ ಇವು ಮುಖ್ಯವಾಗ್ತವೆ. ಹೀಗಾಗಿ ಅವರು ಅರ್ಥೈಸುವ ಮತ್ತು ವ್ಯಾಖ್ಯಾನಿಸುವಂತಹ ರೀತಿಯೇ ಬೇರೆಯಾಗತ್ತೆ. ಕನಕದಾಸರು ಭಕ್ತಿಯ ಪರಿವಶದಲ್ಲಿ ಉಳಿದುಕೊಂಡ್ಬಿಟ್ಟು ಅವರು ಸಂಪೂರ್ಣವಾಗಿ ಬಾಗುವಂತಹ ಒಂದು ಪರಿಕಲ್ಪನೆ ನಮಗೆ ಗೊತ್ತಾಗುತ್ತೆ. ಅವರ ಹರಿಭಕ್ತಿ ಸಾರ ಅನ್ನುವಂತಹ ಕೃತಿಯಾಗಲಿ, ಅವರ ಕೀರ್ತನೆಗಳಾಗಲಿ, ಇಂಥವುಗಳನ್ನು ನೋಡಿದಾಗ ನಮಗೆ ಇದು ಸ್ಪಷ್ಟವಾಗುತ್ತೆ. ಹರಿಭಕ್ತ ಸಾರದಲ್ಲಿ ಅಂತೂ ಅವರು ಶ್ರೀಹರಿಯ ರಾಮನ, ಕೃಷ್ಣನ ಕುರಿತು ಹಾಡಿ ಹೊಗಳುವಂತಹದ್ದು ಮತ್ತು ಭಕ್ತಿಯ ಸ್ವರೂಪದ ವೈವಿಧ್ಯತೆಗಳನ್ನು ಅವರು ತಿಳಿಸ್ತಾ ಹೋಗ್ತಾರೆ ಮತ್ತು ಅದರ ಫಲಗಳ ಬಗ್ಗೆ ಮಾತನಾಡ್ತಾ ಹೋಗ್ತಾರೆ. ಇಲ್ಲಿ ಕನಕದಾಸರು ಭಕ್ತಿಯ ಆವೇಶದಲ್ಲಿ ಬಿಲ್ಲಾಗಿ ಬಾಗುವ ಪರಿಕಲ್ಪನೆಯನ್ನ ನಾವು ನೋಡ್ತೇವೆ. ಈ ಬಾಗುವ ಪ್ರಕ್ರಿಯೆ ಒಂದು ಘಟ್ಟದಿಂದ ಆತ್ಯಂತಿಕ ಸ್ಥಿತಿಯವರೆಗೆ ತಲುಪುವಂತಹದ್ದು ಕೂಡ ಇದೆ. ಆದರೆ ಅದೇ ಅವರ ರಾಮಧನ ಚರಿತೆ ಕೃತಿಗೆ ಬಂದರೆ ಅದು ಸಂಪೂರ್ಣವಾಗಿ ಸಾಮಾಜಿಕ ವಿಷಯವನ್ನ ಒಳಗೊಂಡ ಪೌರಾಣಿಕ ಆಧಾರಿತ ಕಥಾವಸ್ತುವನ್ನ ಒಳಗೊಂಡಿದ್ದಾಗಲೂ ಕೂಡ ಅದು ಒಂದು ರೀತಿಯಲ್ಲಿ ವರ್ಣ ವ್ಯವಸ್ಥೆ, ಜಾತಿ ವ್ಯವಸ್ಥೆಯನ್ನ ವಿರೋಧಿಸುವ ವಿಚಾರವನ್ನ ಬಹಳ ನಿಷ್ಠುರವಾಗಿ ಮಾಡುವಂಥದ್ದು ಮತ್ತು ಪರೋಕ್ಷವಾಗಿ ದಾಸ ಸಂಪ್ರದಾಯದಲ್ಲಿ ಇರಬಹುದಾದಂತಹ ನ್ಯೂನ್ಯತೆಗಳನ್ನು ಕೂಡ ಅದು ಜಾಹೀರು ಮಾಡುತ್ತೆ. ಅಂದ್ರೆ ಸಾಮಾಜಿಕ ಸಮಸ್ಯೆಗಳನ್ನ ಬಂದಾಗ ಅವರು ನಿಷ್ಠುರವಾಗಿ ಎದ್ದು ನಿಲ್ಲುತ್ತಿದ್ರು ಅನ್ನುವಂಥದ್ದು ಗೊತ್ತಾಗತ್ತೆ. ಭಕ್ತಿಯಲ್ಲಿ ಬಿಲ್ಲಾಗಿ ಬಾಗುವ, ಸಾಮಾಜಿಕ ವಿಷಯದ ಸಮಸ್ಯೆಗಳು ಬಂದಾಗ ಸೆಟೆದು ನಿಲ್ಲುವ ಅಥವಾ ಅದೇ ಬಿಲ್ಲಿಗೆ ಬಾಣವಾಗುವ ಕೆಲಸವನ್ನ ಕನಕದಾಸರು ಮಾಡ್ತಾರೆ. ಆದರೆ ಅವರ ಹೇಳುವ ಅಥವಾ ನಿವೇದಿಸುವ ಪ್ರಕ್ರಿಯೆ ಎಂತಹದ್ದು ಅನ್ನುವಂತಹದ್ದನ್ನು ನೋಡಿದ್ರೆ, ಅಥವಾ ಅವರ ಒಟ್ಟು ತಾತ್ವಿಕತೆಯ ಪರಿಭಾಷೆ ನಮಗೆ ಇನ್ನೊಂದು ರೀತಿಯಲ್ಲಿ ನೋಡೋದಕ್ಕೆ ಸಿಗೋದು ಅವರ ನಳಚರಿತೆ ಅನ್ನುವಂತಹ ಕೃತಿಯಲ್ಲಿ ಮತ್ತು ಮೋಹನ ತರಂಗಿಣಿ ಅನ್ನುವಂತಹ ಕೃತಿಯಲ್ಲಿ. ಈ ಕೃತಿಗಳು ಪ್ರಧಾನವಾಗಿ ವರ್ಣ ಸಂಕರವನ್ನ ಮತ್ತು ಪ್ರೇಮದಿಂದ ಜಗವನ್ನ ಗೆಲ್ಲಬಹುದು ಅನ್ನುವಂತಹದ್ದನ್ನ ಇವು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇವೆ ಅಂತ ನಾನು ಅಂದ್ಕೊಳ್ತೇನೆ. ಪ್ರೀತಿಯಿಂದ ಜಗತ್ತನ್ನ ಗೆಲ್ಲುವುದಕ್ಕೆ ಸಾಧ್ಯವಿದೆ ಅನ್ನುವ ಆಲೋಚನಾ ಕ್ರಮ ಈ ಕೃತಿಗಳು ಏನ್ ಮಾಡ್ತವೆ, ಹೇಳ್ತವೆ. ಅಂದ್ರೆ ಯಾವ ಸಮಾಜದಲ್ಲಿ ವರ್ಣ ವ್ಯವಸ್ಥೆ, ಜಾತಿ ವ್ಯವಸ್ಥೆ, ದ್ವೇಷ ಸಾಧನೆ ಮತ್ತು ಡಂಬಾಚಾರ ಇಂಥವುಗಳನ್ನು ಒಳಗೊಂಡ ರೀತಿಗೆ ಬೇಸರಗೊಂಡು ವ್ಯಕ್ತಪಡಿಸುವಂತಹ ತಾತ್ವಿಕತೆ ಅಂತ ಅನಿಸುತ್ತೆ. ಅದು ಕೀರ್ತನೆಗಳಲ್ಲಿ ಕೂಡ ವ್ಯಕ್ತವಾಗುತ್ತೆ. ಹೀಗಾಗಿ ಅವರು ಭಕ್ತಿಯಲ್ಲಿ ಬಿಲ್ಲಾಗುವ, ಸಾಮಾಜಿಕ ಸಮಸ್ಯೆಗಳು ಬಂದಾಗ ಬಾಣವಾಗುವ, ಪ್ರೀತಿಯ ಮೂಲಕ ಗೆಲ್ಲುವಂತಹ ಪ್ರಕ್ರಿಯೆ ಅಂತಂದಾಗ ಬಿಟ್ಟ ಬಾಣ ಅವು ಏನಾಗ್ತದೆ, ಹೂವಾಗಿ ಮಳೆಗರೆಯುವ ಸ್ವರೂಪ ಅದಕ್ಕೆ ದಕ್ಕಿಬಿಡುತ್ತೆ. ಹೀಗಾಗಿ ಕನಕದಾಸರ ಈ ಆಲೋಚನಾ ಕ್ರಮ ಇದೆ ಅಲ್ವಾ, ಮಹಾಮಾನವತಾ ಚಿಂತನೆಯ ಕಡೆಗೆ ಮುಖ ಮಾಡಿ ನಿಲ್ಲುವಂತಹದ್ದು. ಕನಕದಾಸರು ಮಾತ್ರ ಹೀಗೆ ಹೇಳಿದ್ದಾರೆ ಅಂತ ಇಲ್ಲ, ಪುರಂದರದಾಸರು ಕೂಡ ಈ ಸ್ವರೂಪದಲ್ಲಿ ಮಾತನಾಡಿರುವಂತಹದ್ದು ಇದೆ. ಮನುಷ್ಯಮುಖಿಯಾಗಿ ಮಾತನಾಡಿರುವಂತಹದ್ದಿದೆ. ಜಾತಿಯನ್ನು ಮೀರುವ ಪ್ರಕ್ರಿಯೆಯ ಬಗ್ಗೆ ಅವರು ಮಾತನಾಡಿರುವಂತಹದ್ದಿದೆ. ಸಮಾಜಮುಖಿಯಾಗಿ ಚಿಂತನೆ ಮಾಡುವಂತಹ ದಾಸರು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ. ದಾಸಪಂಥಕ್ಕಿಂತ ಮುಂಚೆ ನಮಗೆ ಏನಾಗಿದೆ, ಶರಣ ಪಂಥ ಬಂದಿರುವಂತಹದ್ದಿದೆ. ಶರಣ ಸಾಹಿತ್ಯ ದಾಸ ಸಾಹಿತ್ಯಕ್ಕಿಂತಲೂ ಹೆಚ್ಚು ಪ್ರಖರವಾಗಿರುವಂತಹದ್ದು. ಈ ದಾಸ ಸಾಹಿತ್ಯ ಮತ್ತು ಶರಣ ಸಾಹಿತ್ಯದ ಪರಿಭಾಷೆಯ ಮುಂದುವರಿಕೆ ಹಲವಾರು ರೀತಿಯಲ್ಲಿ ನಮಗೆ ಕಂಡುಬರುತ್ತೆ. ನಮಗೆ ಉತ್ತರ ಭಾರತದಲ್ಲಿ ಇರುವಂತಹ ದಾಸ ಪರಂಪರೆಯನ್ನ ಅವಲೋಕನ ಮಾಡಿದ್ರೆ ಅಲ್ಲಿ ನಮಗೆ ಪ್ರಧಾನವಾಗಿ ಕಾಣುವಂಥವರು ಇಬ್ರು, ಕಬೀರ್ದಾಸರು ಮತ್ತು ರವಿದಾಸರು. ರವಿದಾಸರು ಅಸ್ಪೃಶ್ಯ ಜಾತಿಗೆ ಸಂಬಂಧಪಟ್ಟಂಥವರು, ಕನಕದಾಸರ ಹಾಗೆಯೇ. ಇಲ್ಲಿ ನಮಗೆ ಗಮನಿಸಬೇಕಾದಂಥದ್ದು ಏನು ಅಂತಂದ್ರೆ, ಕನಕದಾಸರಿಗೆ ಸಂಬಂಧಪಟ್ಟಂತಹ ಕಥಾನಕಗಳು ಏನೆಲ್ಲ ಇವೆಯೋ ಆ ಎಲ್ಲ ಕಥಾನಕಗಳು ಕೂಡ ರವಿದಾಸರ ಜೊತೆಗಿವೆ. ರವಿದಾಸರು 13-14ನೇ ಶತಮಾನದಲ್ಲಿ ಕಾಣಿಸಿಕೊಳ್ಳುವಂಥವರು, ಕನಕದಾಸರು 15-16ನೇ ಶತಮಾನದಲ್ಲಿ ಕಾಣಿಸಿಕೊಳ್ಳುವಂಥವರು. ಕನಕಕ್ಕೆ ಸಂಬಂಧಪಟ್ಟಂತೆ ಇರುವ ಕಥನ ಕನಕದಾಸರ ಜೊತೆಗೆ ಹೇಗೆ ಬೆರೆತುಕೊಂಡಿದೆಯೋ ಹಾಗೆಯೇ ಪರುಷಮಣಿ ಮೂಲಕ ರೂಪುಗೊಳ್ಳುವ ಕನಕದ ಪರಿಭಾಷೆಯಲ್ಲಿ ರವಿದಾಸರ ಜೊತೆಗೆ ಕನಕದ ಪರಿಭಾಷೆಯಲ್ಲಿ ಕೆಲವು ವಿಚಾರಗಳು ಕಥನದ ಮೂಲಕ ವ್ಯಕ್ತವಾಗಿವೆ. ಅಂದ್ರೆ ಕನಕದಾಸರು ಬಂಗಾರದ ಸರವನ್ನ ಕದ್ದರು ಅನ್ನುವಂತಹ ಆರೋಪವನ್ನು ಮಾಡಲಾಗತ್ತೆ. ಹಾಗೆಯೇ ಇಲ್ಲಿಯೂ ಕೂಡ ರವಿದಾಸರ ಮೇಲೆ ಕದಿಯುವ ಸಂದೇಹದ ಕಥೆಗಳು ನಮಗೆ ಸಿಗ್ತವೆ.
ಅಂದರೆ ಸಾಮಾಜಿಕ ಸಮಸ್ಯೆಗಳು ಒಂದೇ ಸ್ವರೂಪದಲ್ಲಿವೆ ಅನ್ನುವಂತಹದ್ದನ್ನು ಇದು ಹೇಳುತ್ತೆ. ಕಥೆಗಳು ಮಾತ್ರ ಬೇರೆ ಪರಿಭಾಷೆಯಲ್ಲಿ ನಿರೂಪಿಸಿದಾಗಲೂ ಕೂಡ ಸಾಮಾಜಿಕ ಸಮಸ್ಯೆಗಳು ಒಂದೇ ರೀತಿಯಲ್ಲಿವೆ ಮತ್ತು ಅವುಗಳು ಎಲ್ಲ ಸ್ಥಳದಲ್ಲೂ, ಅದು ಉತ್ತರ ಭಾರತವಿರಲಿ ದಕ್ಷಿಣ ಭಾರತವಿರಲಿ, ಒಂದೇ ರೀತಿಯಲ್ಲಿ ಅವು ವ್ಯಕ್ತವಾಗ್ತವೆ ಅನ್ನುವಂಥದ್ದು ನಮಗೆ ಕಂಡು ಬರುತ್ತೆ. ಈ ಸಂತರು ಬಹಳ ಶಕ್ತಿಶಾಲಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಡ್ತಾ ಬಂದಿದ್ದಾರೆ. ಇಂತಹ ಸಾಮಾಜಿಕ ಸಮಸ್ಯೆಗಳ ನಡುವೆ ಬೆಂಕಿಯಾಗಿ ಇವರು ಕುದ್ದರೂ ಕೂಡ ಬೆಲ್ಲದ ಪಾಕವಾಗಿ, ಆಣವಾಗಿ ಬೆಲ್ಲವಾಗಬೇಕು ಅಂತ ಹೇಳ್ತಾರೆ. ಅದು ರವಿದಾಸರ ಪರಿಭಾಷೆ. ಯಾರು ಕಚ್ಚಿದರೂ, ನೀವು ಯಾವ ಕಡೆಯಿಂದ ಕಚ್ಚಿದರೂ ಕೂಡ ಬೆಲ್ಲ ಸಿಹಿಯಾಗತ್ತೆ, ಸಿಹಿಯಾಗೇ ಇರುತ್ತೆ. ಹಾಗೆ ನಮ್ಮ ಆಲೋಚನಾ ಕ್ರಮ, ನಮ್ಮ ತಿಳುವಳಿಕೆ ಹೇಗಿರಬೇಕು ಅಂತಂದ್ರೆ ಅದು ಬೆಲ್ಲದ ಅಚ್ಚಿನ ಹಾಗೆ ಇರಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ನಮ್ಮ ಕಡು ಅನುಭವಗಳು ಬೆಲ್ಲದ ಆಣವಾಗಿ ಪರಿವರ್ತನೆ ಆಗಬೇಕು ಅನ್ನುವಂತಹ ರೀತಿ ಏನ್ ಮಾಡ್ತದೆ, ಕನಕದಾಸರ ಹಾಗೆ ಅವರು ಉಂಡ ನೋವಿನ ಅನುಭವಗಳನ್ನೇ ಅದು ಹೇಳುತ್ತೆ. ರವಿದಾಸರ ಇಂಥ ಕಥನಗಳ ಜೊತೆಗೆ ನಾವು ಹೇಗೆ ಕನಕದಾಸರ ಕಥೆಯಲ್ಲಿ ಕೃಷ್ಣನ ದರ್ಶನಕ್ಕೆ ಬಂದ ಕನಕರು ಕಿಟಕಿಯಿಂದ ನೋಡಿ ಕೃಷ್ಣನ ದರ್ಶನವನ್ನು ಪಡೆದರು ಅಂತ ಹೇಳಲಾಗುತ್ತೋ ಅಂಥದೇ ಕತೆ ನಮಗೆ ರವಿದಾಸರ ಜೊತೆಗೆ ಕೂಡ ಸಿಗುತ್ತೆ. ಅಂದ್ರೆ ಉತ್ತರ ಭಾರತವಿರಲಿ ದಕ್ಷಿಣ ಭಾರತವಿರಲಿ ದೇವರ ದರ್ಶನಕ್ಕೆ ನಿಷೇಧವಿತ್ತು. ನಿಷೇಧವಿದ್ದಾಗಲೂ ಕೂಡ ದೇವರು ಏನ್ ಮಾಡ್ತಾ ಇದ್ದ, ಇವರ ಕಡೆಗೆ ಮುಖ ತಿರುಗಿಸುವ, ನೋಡುವ ಕೆಲಸವನ್ನ ಮಾಡ್ತಾ ಇದ್ದ. ದೇವರುಗಳು ಸಾಮಾನ್ಯೀಕರಣಕ್ಕೆ ಒಳಗಾದ ಪರಿಕಲ್ಪನೆ ಇಲ್ಲಿದೆ. ದೇವರುಗಳು ಸಾಮಾನ್ಯೀಕರಣಕ್ಕೆ ಒಳಗಾಗುವುದು ಅಂತಂದ್ರೆ ಅಸ್ಪೃಶ್ಯತೆಯನ್ನ ಆಚರಣೆ ಮಾಡುವ ಸಮಾಜ ದೇವರನ್ನ ಮಾತ್ರ ಅವರ ಕಡೆಗೆ ಮುಖ ಮಾಡಿಸಿ ನಿಲ್ಲಬಲ್ಲಷ್ಟು ಮಾತ್ರ ಅವರು ಪರಿವರ್ತನೆ ಆಗಿದ್ದರೆ ವಿನಃ ಅಸ್ಪೃಶ್ಯರನ್ನ ದೇವಸ್ಥಾನದ ಒಳಗಡೆ ಕರೆದುಕೊಳ್ಳುವ ಅಥವಾ ನೇರವಾಗಿ ದರ್ಶನ ಕೊಡುವ ಪರಿಭಾಷೆ ಇರಲಿಲ್ಲ. ಅದು ಭಾರತದಾದ್ಯಂತ ಹೀಗೆಯೇ ಇತ್ತು ಅನ್ನುವಂಥದ್ದು ಗೊತ್ತಾಗುತ್ತೆ. ಹೀಗಾಗಿ ನನಗನ್ಸೋದು, ಅದು ಉತ್ತರ ಭಾರತವಿರಲಿ ದಕ್ಷಿಣ ಭಾರತವಿರಲಿ, ದಾಸರು, ಶರಣರು, ಸಂತರು ಏನ್ ಮಾಡಿದ್ದಾರೆ, ವರ್ಣ ವ್ಯವಸ್ಥೆಯನ್ನ, ಜಾತಿ ವ್ಯವಸ್ಥೆಯನ್ನ ಅವರು ಸಂಪೂರ್ಣವಾಗಿ ನಿರಾಕರಿಸುವ ಕೆಲಸವನ್ನು ಮಾಡಿದ್ದಾರೆ. ಕಬೀರದಾಸರು ದ್ರಾವಿಡ ದೇಶದಿಂದ ರಮಾನಂದದಾಸರು ಈ ವಿಚಾರಗಳನ್ನ ತಂದರು ಅನ್ನುವಂತಹ ಮಾತನ್ನ ಕಬೀರದಾಸರು ಹೇಳ್ತಾರೆ. ಅಂದ್ರೆ ದಕ್ಷಿಣ ಭಾರತದಿಂದಲೇ ಉತ್ತರ ಭಾರತಕ್ಕೆ ಅದು ವಲಸೆ ಹೋಗಿದೆ ಅನ್ನುವಂತಹದ್ದು ಈ ದುಹಾದ ಮೂಲಕ ನಮಗೆ ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಭಾರತದಾದ್ಯಂತ ಈ ಸಂತರಿದ್ದಾರೆ. ಎಲ್ಲ ಧರ್ಮಗಳಲ್ಲಿಯೂ ನಮಗೆ ಸಂತರು ಸಿಗ್ತಾರೆ. ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಇದ್ದಾರೆ. ಸೂಫಿ ಪಂಥ ಬಳಕೆಯಲ್ಲಿರುವಂತಹದ್ದು ಕಂಡುಬರುತ್ತೆ. ಸಿಖ್ಖರಲ್ಲಿಯೂ ಕೂಡ ಇದ್ದಾರೆ, ಕ್ರೈಸ್ತರಲ್ಲಿಯೂ ಇದ್ದಾರೆ. ಎಲ್ಲ ಧರ್ಮಗಳಲ್ಲಿಯೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಾನವತಾವಾದವನ್ನೇ ಪ್ರತಿಪಾದನೆ ಮಾಡುವ ಸಂತ ವರ್ಗ ಅತ್ಯಂತ ಪ್ರಬುದ್ಧವಾಗಿ ಪರಂಪರೆಯಲ್ಲಿ ಬೆಳೆದುಕೊಂಡು ನಿಂತಿರುವಂತಹದ್ದು ನಮಗೆ ಕಂಡುಬರುತ್ತೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಸದಾಕಾಲ ಇವರು ಎತ್ತಿ ಹಿಡಿದವರು ಅನ್ನುವಂಥದ್ದು ಗೊತ್ತಾಗುತ್ತೆ. ಜನತೆಗಾಗಿಯೇ ತಮ್ಮ ಬದುಕನ್ನ ಸವೆಸಿದವರು ಈ ಸಂತರು, ಶರಣರು ಮತ್ತು ಸೂಫಿ ಪಂಥದವರು, ತತ್ವಪದಕಾರರು, ಇಂಥವರು ಸಾಕಷ್ಟು ಜನ ಇದ್ದಾರೆ. ಜನಪದರು ಎಷ್ಟರ ಮಟ್ಟಿಗೆ ಸಮಾಜವನ್ನ ತಮ್ಮ ಆಲೋಚನೆಗಳ ಮೂಲಕ ಹಿಡಿದಿಟ್ಟಿದ್ದರು, ಶಾಂತಿ, ನೆಮ್ಮದಿ, ಸಹಬಾಳ್ವೆ ಅಂತಹದನ್ನ ಕಟ್ಟಿಕೊಟ್ಟಿದ್ರು ಅನ್ನುವಂಥದ್ದು ಗೊತ್ತಾಗುತ್ತೆ. ಮಲೆಯ ಮಹದೇಶ್ವರ ಇಂಥವರ ಕಾವ್ಯಗಳನ್ನು ನೀವು ನೋಡಿದ್ರೆ ಜನಪದರಲ್ಲಿ ಇಂತಹ ಶರಣರು ಸಾಕಷ್ಟು ಜನ ನಮಗೆ ಸಿಗ್ತಾರೆ. ಬಸವಣ್ಣನವರು, ಬುದ್ಧ ಇದನ್ನೇ ಹೇಳಿದಂಥವ್ರು. ಭಾರತದ ಸಂತ ಪರಂಪರೆಯಲ್ಲಿ ದೇವರನ್ನ ಕಾಣೋದಕ್ಕೆ ಹಲವು ಮಾರ್ಗಗಳಿವೆ. ಕೆಲವರು ಮೂರ್ತಿ ರೂಪದಲ್ಲಿ ಆತನನ್ನು ಕಂಡ್ರೆ, ಇನ್ನು ಕೆಲವರು ಸೃಷ್ಟಿಯಲ್ಲಿ ಆತನನ್ನು ಕಾಣೋದಕ್ಕೆ ಪ್ರಯತ್ನ ಪಟ್ಟರು, ಇನ್ನು ಕೆಲವರು ಬಡವರಲ್ಲಿ ಕಾಣೋದಕ್ಕೆ ಪ್ರಯತ್ನ ಪಟ್ಟರು, ಕೆಲವರು ದೇವರೇ ಇಲ್ಲ ಅಂದ್ಕೊಂಡ್ಬಿಟ್ಟು ಪ್ರತಿಪಾದನೆ ಮಾಡದವರಿದ್ದಾರೆ, ನಿರೀಶ್ವರವಾದಿಗಳಿದ್ದಾರೆ, ನಿರ್ಗುಣ ನಿರಾಕಾರ ಅಂತ ಹೇಳುವಂಥವ್ರು. ಅಂದ್ರೆ ನಮ್ಮ ಪರಂಪರೆಯಲ್ಲಿ ಪ್ರಜೆಗಳ ಹಿತಚಿಂತಕ ನೀತಿಯ ಕಾವಲುಗಾರರಾಗಿ ನಮಗೆ ಇವರು ಕಾಣಿಸ್ತಾರೆ. ಇಂಥವರೇ ವರ್ತಮಾನದ ಸಂದರ್ಭದಲ್ಲಿಯೂ ಕೂಡ ನಮಗೆ ನಮ್ಮ ಸಂವಿಧಾನದ ಕಾವಲುಗಾರರಾಗಿ ಕೂಡ ನಿಲ್ಲಬಹುದು ಅಂತ ಅನಿಸುತ್ತೆ.
ಹೀಗಾಗಿ ನಾವು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಕಾಪಾಡಿಕೊಂಡು ಬಂದಂತಹ ಈ ಸಂತ ಭಾರತ ಇದೆ ಅಲ್ವಾ, ಇದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು ಅಂತ ನನಗನ್ಸುತ್ತೆ. ಮತ್ತು ಭಾರತದಲ್ಲಿ ಈ ಸಂತ ಭಾರತ ಹೇಗಿದೆ, ಹೇಗೆ ಕಟ್ಟಲ್ಪಟ್ಟಿದೆ, ಪರಂಪರೆಯನ್ನು ಹೇಗೆ ನಿಭಾಯಿಸಿಕೊಂಡು ಬಂದಿದೆ ಅನ್ನುವಂತಹದ್ದನ್ನು ನಾವು ತಿಳಿದುಕೊಳ್ಳುವುದರ ಜೊತೆಗೆ ಪುನರುಜ್ಜೀವನಕ್ಕೆ ನಾವು ಟೊಂಕ ಕಟ್ಟಿ ನಿಲ್ಲಬೇಕಾಗಿದೆ ಅಂತ ನನಗನ್ಸಿದೆ. ಯಾಕೆ ಹೀಗೆ ನನಗನ್ಸುತ್ತೆ ಅಂದರೆ, ಯಾವುದೇ ಒಂದು ಧರ್ಮ ಭಾರತದ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಸಮಗ್ರವಾಗಿ ಇದು ಕಟ್ಟಿಕೊಡುತ್ತದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ಸಿದೆ. ಆದರೆ ಭಾರತದ ಎಲ್ಲ ಧರ್ಮಗಳಲ್ಲಿಯೂ ಕೂಡ ಸಂತರಿದ್ದಾರೆ, ಶರಣರಿದ್ದಾರೆ, ತತ್ವಪದಕಾರರಿದ್ದಾರೆ, ಜನಮುಖಿಯಾದಂತಹ ಕೆಲಸ ಮಾಡಿದಂತಹ ಈ ಸಂತ ವರ್ಗ ಇದೆ ಅಲ್ವಾ, ಎಲ್ಲ ಧರ್ಮಗಳಲ್ಲಿ ಎಲ್ಲ ಮತಗಳಲ್ಲಿಯೂ ಇರೋದ್ರಿಂದಾಗಿ ಈ ಸಂತ ಪರಂಪರೆ ಜನಮುಖಿಯಾಗಿರೋದ್ರಿಂದ ಅದು ಸಂವಿಧಾನದ ತತ್ವವನ್ನೇ ಪರೋಕ್ಷವಾಗಿ ಏನ್ ಮಾಡಿದೆ, ಜೀವಂತವಾಗಿಟ್ಟು ನಡೆಸ್ಕೊಂಡು ಬಂದಿದೆ ಅಂತ ಅನಿಸ್ತಾ ಇದೆ. ಈ ಮನುಷ್ಯಮುಖಿ, ಮಾನವಮುಖಿ, ಮಹಾಮಾನವತಾವಾದಿ ವಿಚಾರಗಳನ್ನ ನಡೆಸಿಕೊಂಡು ಬಂದಂತ ಈ ಸಂತ ಭಾರತ ಇದೆ ಅಲ್ವಾ, ಈ ಸಂತ ಭಾರತ ವರ್ತಮಾನದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸಂವಿಧಾನಕ್ಕೆ ಬೆನ್ನೆಲುಬಾಗಿ ನಿಲ್ಲಬಲ್ಲ ಶಕ್ತಿ, ಸಾಮರ್ಥ್ಯ ಇದು ಒಂದಕ್ಕೆ ಇದೆ ಅಂತ ನನಗನಿಸಿದೆ. ಹೀಗಾಗಿ ಭಾವ ಜಗತ್ತು ಮತ್ತು ವರ್ತಮಾನ ಜಗತ್ತು ಅಥವಾ ಭೌತ ಜಗತ್ತು ಇವು ಎರಡೂ ಸಮಾನ ಮುಖಿಗಳಾಗಿ ಹೆಜ್ಜೆ ಹಾಕಿದಾಗ ದೇಶದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಅಭಿವೃದ್ಧಿಯ ಪಥದ ಎಡೆಗೆ ನಮಗೆ ಸಾಗೋದಕ್ಕೆ ಸಾಧ್ಯ ಅಂತ ನನಗನ್ಸಿದೆ. ಭೌತ ಮತ್ತು ಅಭೌತ ಬದುಕಿನಲ್ಲಿ ಅಲ್ಲೋಲ ಕಲ್ಲೋಲವಾದಾಗ ದೇಶದ ಅಭಿವೃದ್ಧಿ ಹಿಂದಕ್ಕೆ ಬೀಳುತ್ತೆ. ದೇಶದ ಪಥ ಮುಂದಕ್ಕೆ ಸಾಗಬೇಕು ಅಂತ ಅನ್ನುವ ಹಾಗಿದ್ದರೆ ಭಾವನಾತ್ಮಕ ಜಗತ್ತು ಮತ್ತು ವಾಸ್ತವದ ಜಗತ್ತು ಇವೆರಡೂ ಜೋಡೆತ್ತಿನ ಹಾಗೆ ಹೆಗಲು ಕೊಟ್ಟು, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹೆಗಲು ಕೊಟ್ಟು ನಡೆಯುವ ಅಗತ್ಯ ಇದೆ. ಹೀಗಾದಾಗ ದೇಶದ ಶಕ್ತಿ ಮತ್ತು ಅದರ ಸಾಮರ್ಥ್ಯ ಏನು ಅನ್ನುವುದು ನಮಗೆ ತೋರಿಸೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಪಂಚದಲ್ಲಿಯೇ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವ ದೇಶ ನಮ್ಮದು ಅಂತ ನಾವು ಹೇಳಿಕೊಳ್ತೇವೆ. ದೊಡ್ಡ ಸಂವಿಧಾನ, ಶ್ರೇಷ್ಠ ಸಂವಿಧಾನ ಇರುವಂತಹದ್ದು ನಮ್ಮದು ಅಂತ ನಾವು ಹೇಳಿಕೊಳ್ತೇವೆ. ಆ ಸಂವಿಧಾನಕ್ಕೆ ಧಕ್ಕೆಯಾಗದ ಹಾಗೆ ಭಾವನಾತ್ಮಕ ಜಗತ್ತನ್ನ ಈ ಸಂತ ಭಾರತದ ಪರಂಪರೆಯ ಮೂಲಕ ನಾವು ಕಟ್ಟಿಕೊಳ್ಳುವ ಅಗತ್ಯ ಇದೆ ಅಂತ ಅನಿಸುತ್ತೆ. ಹೀಗಾಗಿ ಈ ಸಂತ ಭಾರತಕ್ಕೆ ಸಂಬಂಧಿಸಿದಂತೆ ಸಂಪುಟಗಳು ಹೊರಬರುವ ಅಗತ್ಯ ಇದೆ.